ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಇಂದು ಭಾರತೀಯ ಕ್ರೀಡಾಪಟುಗಳು ತಮ್ಮ ಅಭಿಯಾನ ಮುಂದುವರೆಸಲಿದ್ದಾರೆ. ಕ್ರೀಡಾಕೂಟದ ಐದನೇ ದಿನದಂದು ಬಾಕ್ಸರ್ಗಳು, ಬಿಲ್ಲುಗಾರರು, ಶಟ್ಲರ್ಗಳು ಮತ್ತು ಶೂಟರ್ಗಳು ಪದಕ ಬೇಟೆ ಆರಂಭಿಸಲಿದ್ದಾರೆ. ಬಾಕ್ಸರ್ ಲವ್ಲಿನಾ ಬೋರ್ಗೊಹೈನ್ ನಾರ್ವೆಯ ಸುನೀವಾ ಹಾಫ್ಸ್ಟೆಂಡ್ ವಿರುದ್ಧ ಸೆಣಸಲಿದ್ದಾರೆ. ಶೂಟಿಂಗ್ನಲ್ಲಿ ಐಶ್ವರಿ ಪ್ರತಾಪ್ ಸಿಂಗ್ ತೋಮರ್ ಪುರುಷರ ಐವತ್ತು ಮೀಟರ್ ರೈಫಲ್ ಮೂರು ಪೊಸಿಷನ್ಸ್ ಅರ್ಹತಾ ಸ್ಪರ್ಧೆಯಲ್ಲಿ ಸ್ಪರ್ಧಿಸಲಿದ್ದಾರೆ. ಮಹಿಳೆಯರ ಟ್ರ್ಯಾಪ್ ಶೂಟಿಂಗ್ ಅರ್ಹತೆಯ ಮೊದಲ ದಿನ ಅರವತ್ತೆಂಟು ಅಂಕ ಗಳಿಸಿದ ಶ್ರೇಯಸಿ ಸಿಂಗ್ ಮತ್ತು ರಾಜೇಶ್ವರಿ ಕುಮಾರಿ ಅರ್ಹತಾ ಸುತ್ತಿನ ಎರಡನೇ ದಿನ ತಮ್ಮ ಹೋರಾಟ ಮುಂದುವರೆಸಲಿದ್ದಾರೆ. ಬ್ಯಾಡ್ಮಿಂಟನ್ನ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಲಕ್ಷ್ಯ ಸೇನ್ ಇಂಡೋನೇಷ್ಯಾದ ಜೊನಾಟನ್ ಕ್ರಿಸ್ಟಿ ಅವರನ್ನು ಎದುರಿಸಲಿದ್ದಾರೆ. ಎಚ್ಎಸ್ ಪ್ರಣಯ್ ವಿಯೆಟ್ನಾಂನ ಡಚ್ ಫಾಟ್ ಲೀ ಅವರನ್ನು ಎದುರಿಸಲಿದ್ದಾರೆ. ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಪಿವಿ ಸಿಂಧು ಎಸ್ಟೋನಿಯಾದ ಕ್ರಿಸ್ಟಿನಾ ಕುಬಾ ಅವರನ್ನು ಎದುರಿಸಲಿದ್ದಾರೆ.